Hi friends, welcome back to my YouTube channel. ಇವತ್ತು ಸಂಡೇ ಬ್ಲಾಗ್ ಹಾಕ್ತಾಯಿದ್ದೀನಿ. ನಿನ್ನೆ ಬ್ಲಾಗ್ ಹಾಕಿರಲಿಲ್ಲ, ಖುಷಿ ಪಾಪು ಸ್ವಲ್ಪ ಹಠ ಮಾಡ್ತಿದ್ದ, ಹಾಗಾಗಿ ನಾನೇನು ಬ್ಲಾಗ್ ಹಾಕಲಿಲ್ಲ. ಇವಾಗ ಬೆಳಗ್ಗೆನೇ ಟೀ ಮಾಡ್ಕೊಂಡು ಕುಡಿದು ಬಟ್ಟೆ ವಾಶ್ ಮಾಡ್ಕೊಂಡು ಬಂದೆ. ದೋಸೆ ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ ದೋಸೆ ಮಾಡಿ ಕೆಂಪು ಚಟ್ನಿ ಮಾಡಿ ತೆಂಗಿನಕಾಯಿ ಪಲ್ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಕೆಂಪು ಚಟ್ನಿನೂ ಮಾಡ್ಕೊಂಡಿದ್ದೀನಿ. ಕೆಂಪು ಚಟ್ನಿಗೆ ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅಶ್ ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಇಷ್ಟನ್ನು ಹಾಕಿ ಮಾಡಬೇಕು ಫ್ರೆಂಡ್ಸ್. ಅದು ಮಸಾಲೆ ದೋಸೆಗೆಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್ ಕೆಂಪು ಚಟ್ನಿ, ಅದೇ ಥರ ಸೇಮ್ ಆಗುತ್ತೆ. ಇವಾಗ ದೋಸೆನೂ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದೋಸೆ ಮಾಡಿಬಿಟ್ಟು ಎಲ್ಲರಿಗೂ ಎಲ್ಲರಿಗೂ ಹಾಕ್ಕೊಡೋಣ ಅಂತ ದೋಸೆ ಚಟ್ನಿ ಎಲ್ಲ ರೆಡಿ ಆಯಿತು. ಆಮೇಲೆ ನೆಕ್ಸ್ಟು ಬಿರಿಯಾನಿ, ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಎಗ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ತರಕಾರಿನೂ ತೊಗೊಂಬಂದಿದ್ದೆ, ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ. ಬೇಡ ಟೈಮ್ ಆಗುತ್ತೆ ಅಂದ್ಬಿಟ್ಟು ದೋಸೆ ಮಾಡಿಕೊಂಡು ಚಟ್ನಿ ಮಾಡಿಕೊಂಡೆ. ಈಗ ಬಿರಿಯಾನಿ ಮಾಡೋಣ ಅಂತ ಮೊಟ್ಟೆ ಒಂದು ಆರು ತೊಗೊಂಡಿದ್ದೀನಿ, ಬೇಯಿಸ್ಕೊತಾ ಇದ್ದೀನಿ. ಬೇಯಿಸಿ ಮಾಡ್ತೀನಿ, ಹಂಗೆ ಹಾಕಲ್ಲ ನಾನು. ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಮಸಾಲೆ ಎಲ್ಲ ಈ ಥರ ಸ್ವಲ್ಪ ಮ ಇದನ್ನು ಬೇಯಿಸ್ಕೊಂಡು ಕಟ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಟಮ್ ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಇಷ್ಟು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅರಶಿನ ಪುಡಿ, ಬೇಯಿಸಿಟ್ಕೊಂಡಿರೋಂಥ ಮೊಟ್ಟೆ ಈಗ ಬೇಯಿಸ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೊಟ್ಟೆ ಮಾತ್ರ ಹಿಂಗೆ ತೋರಿಸ್ತಿದ್ದೀನಿ. ಇದು ಯಾಕೆ ಈ ಥರ ತೋರಿಸ್ತಿದ್ದೀನಿ ಅಂತಂದರೆ, ನಾನು ಈ ಥರ ಹಾಕಿದ್ರೆ ಸ್ವಲ್ಪ ಮಸಾಲ ಕಮ್ಮಿ ಹಿಡಿಯುತ್ತೆ, ಹಂಗಾಗಿ ಸೆಂಟ್ರಲ್ಲು ಹಿಂಗೆ ಕಟ್ ಮಾಡಿಬಿಟ್ಟು ಹಾಕ್ಬೋದು. ಆದರೂ ಮಸಾಲ ಮಸಾಲ ಅಂತ ಅನಿಸಲ್ಲ, ನಾರ್ಮಲ್ ಎಗ್ ತಿಂದಂಗೆ ಅನಿಸುತ್ತೆ. ಈ ಥರ ಸ್ವಲ್ಪ ಕಟ್ ಮಾಡಿ ಕುಕ್ಕರಲ್ಲಿ, ಇದೇ ಕುಕ್ಕರಲ್ಲಿ ನಾನು ಬಿರಿಯಾನಿ ಮಾಡೋದು. ಹಂಗಾಗಿ ಇದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಅಂದರೆ ಒಂದು ನಿಮಿಷ ಅಷ್ಟೇ ಹಾಕ್ಬಿಟ್ಟು ತೆಗಿಬೇಕು, ಇಲ್ಲಾಂದರೆ ಮಸಾಲೆ ಎಲ್ಲ ಸಪ್ರೇಟಾಗಿ ಬಿಟ್ಕೊಳ್ಳುತ್ತೆ. ಈ ಥರ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ತಗೊಳ್ತೀನಿ. ಯಾಕಂದರೆ ತಳನೂ ಹಿಡಿದ್ಬಿಡುತ್ತೆ, ಎಗ್ಗು ಕಚ್ಕೊಂಡಂಗೆ ಆಗಿಬಿಡುತ್ತೆ ಎಣ್ಣೆಗೆ ಹೋಗ್ಬಿಟ್ಟು. ಹಂಗಾಗಿ ಬೇಗನೆ ತಕ್ಕೊಳ್ತೀನಿ. ಇವಾಗೆಲ್ಲ ಮೊಟ್ಟೆನೂ ತೆಗ್ದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೋಬೇಕು. ಮತ್ತು ಅದೇ ಕುಕ್ಕರ್ಗೆ ಸ್ವಲ್ಪ ತುಪ್ಪನೂ ಹಾಕಿದ್ದೀನಿ. ಎಣ್ಣೆ ತುಪ್ಪ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಆ್ಯಡ್ ಮಾಡಿಕೊಂಡೆ. ಇವಾಗ ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಟೊಮೊಟೊ ಬಿರಿಯಾನಿಗೆ ರೆಡ್ ಆಗೋ ತನಕ ಹುರಿಬೇಕು ಫ್ರೆಂಡ್ಸ್, ಆವಾಗಲೇ ಅದು ಬಿರಿಯಾನಿ ಅಂತ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಇವಾಗ ಮಸಾಲೆಗಳನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಎಗ್ ಮಸಾಲ ಮತ್ತು ಗರಂ ಮಸಾಲ, ಗರಂ ಮಸಾಲನೂ ಹಾಕ್ಕೊತಿದ್ದೀನಿ. ಅದಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾನೆ ಇರ್ತೀನಿ, ಇಲ್ಲಾಂದರೆ ಅದು ಮಸಾಲ ಮಸಾಲ ಅದೆಲ್ಲ ತಳ ಹಿಡ್ಕೊಬಿಡುತ್ತಲ್ಲ, ಹಂಗಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚಿಕನ್ ಮಸಾಲ ಹಾಕ್ಕೊತಿದ್ದೀನಿ. ಆಮೇಲೆ ಗರಂ ಮಸಾಲನೂ ಹಾಕ್ಕೊಂಡೆ. ಇವಾಗ ಬಿರಿಯಾನಿ ಮಸಾಲ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಅರಶಿನ ಪುಡಿ ಇಷ್ಟು ಹಾಕಿ ಚೆನ್ನಾಗಿ ತಿರ್ಗಿಸ್ಕೊಳ್ತಾ ಇದ್ದೀನಿ. ತಳ ಹಿಡಿಬಾರ್ದಲ್ಲ, ಹಂಗಾಗಿ ರೈಸ್ ಹಾಕಿದ್ಮೇಲೆ ತಳ ಹಿಡಿಯುತ್ತೆ. ಇವಾಗ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿದ್ರೆ ಸಾಕಾಗುತ್ತೆ. ಇಷ್ಟು ಮಾಡಿದ್ರೆ ನಮ್ಮ ಮನೆಯಲ್ಲಿ ಸಾಕಾಗುತ್ತೆ ಎಲ್ಲರಿಗೂ ಕ್ವಾಂಟಿಟಿ. ಸ್ವಲ್ಪ ಅದು ಕುದಿಯೋ ತನಕ ವೆಯ್ಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ಕೊತ್ತಂಬರಿ ಸೊಪ್ಪು ಕುದಿಸ್ಬಿಟ್ಟು ಆಮೇಲೆ ರೈಸ್ ಹಾಕಿದ್ರೆ ಆಯಿತು ಅಂತ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ನಿಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೊಳ್ಳಿ. ಸ್ವಲ್ಪ ಅದು ಕುದಿ ಬಂತು, ಆಮೇಲೆ ರೈಸ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ತಳ ಹಿಡೀಲಿ, ಒಟ್ಟು ತಳ ಹಿಡೀಲಿ ಅಂತ ತಿರ್ಗಿಸ್ಕೊತಿರ್ಬೇಕು. ಇಲ್ಲ ತಳ ಹಿಡಿದು ಒಬ್ರೊಬ್ರ ಮನೇಲಿ ಅದು ತಳ ಹಿಡಿಯಲ್ಲ, ಚೆನ್ನಾಗೇ ಆಗುತ್ತೆ. ಒಂದೊಂದು ಸತಿ ತಳ ಹಿಡ್ಕೊಬಿಡುತ್ತೆ. ಹಂಗಾಗಿ ತಿರುಗಿಸ್ತಾನೇ ಇದ್ದೆ ನಾನು. ನಿನ್ನೆ ವೀಡಿಯೋ ಮಾಡೋಣ ಅಂದರೆ ಇಷ್ಟು ಪಾಪು ಬೇರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ, ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ವೀಡಿಯೋ ಮಾಡಲಿಲ್ಲ. ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ಎಗ್ ಬಿರಿಯಾನಿ ಮಾಡಿ ಇವಾಗ ಮೊಟ್ಟೆ ಹಾಕ್ಕೊಂತಿದ್ದೀನಿ ಫ್ರೆಂಡ್ಸ್. ಅದು ಬಿರಿಯಾನಿ ಇದೆಯಲ್ಲಿ ರೈಸ್ ಹಾಕಿದ್ದೀನಲ್ಲ, ಹಂಗಾಗಿ ಇವಾಗ ಮೊಟ್ಟೆ ಹಾಕ್ಕೊಂಡು ಜಾಸ್ತಿ ಏನು ತಿರುಗಿಸ್ಬೇಡಿ, ಸ್ವಲ್ಪ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಒಂದೆರಡು ವಿಸಲ್ ಹೊಡೆಸ್ಕೊಳ್ಳಿ ಫ್ರೆಂಡ್ಸ್. ಎರಡು ವಿಸಲ್ ಸಾಕು. ಆಮೇಲೆ ಇವಾಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ ಎರಡು ವಿಸಲ್ ಆದಮೇಲೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಬಿರಿಯಾನಿ. ಇವಾಗ ಎಲ್ಲರಿಗೂ ಹಾಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಎಲ್ಲರೂ ಕೂತ್ಕೊಂಡು ಬಿರಿಯಾನಿ ತಿಂತಾಯಿದ್ದೀವಿ. ಲಾಸ್ಟಲ್ಲಿ ನೋಡಿ ಫ್ರೆಂಡ್ಸ್ ಯಾವ ಥರ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಒಂದು ಮೋಟಿವೇಶನ್ ಅನಿಸುತ್ತೆ ಮೋಟಿವೇಶನ್ ಅನಿಸುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಿರಿಯಾನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಬಿರಿಯಾನಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.